ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಒಂದು ಫೈನಲ್ ಕಾರ್ಯಕ್ರಮ ಅಂದರೆ big boss season 12ರ ಫೈನಲಿಸ್ಟ್ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಅಶ್ವಿನಿಗೆ ಯಾವ ರೀತಿಯಾದಂಥ ಕ್ಲಾಸನ್ನು ಕಿಚ್ಚ ಸುದೀಪ್ ತೆಗೆದುಕೊಳ್ತಾರೆ ಅನ್ನೋ ರೀತಿಯಲ್ಲಿ ಕಾಯ್ತಾ ಇದ್ದೀರಿ. ಇದಕ್ಕೆ ಖಂಡಿತವಾಗಿಯೂ ಒಂದು ನಿಮಗೆ ಕ್ಲಾರಿಟಿ ಕೂಡ ಕೊಟ್ಬಿಡ್ತೀನಿ. ಏನಂತಂದರೆ, ಈ ಒಂದು ವಾರ ನಿಜವಾಗಿಯೂ ಅಶ್ವಿನಿ ಗೌಡಗೆ ಕ್ಲಾಸ್ ಖಂಡಿತವಾಗಿ ತೆಗೆದುಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಏನೇನು ಆಗ್ಬೋದು, ಏನೇನಿಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರವನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ಈ ಒಂದು ವಾರ ಏನು ನೀವೆಲ್ಲ ಗಮನಿಸ್ತಾ ಇದ್ದೀರಿ, ashwini gowda ಬಗ್ಗೆ ಸಾಕಷ್ಟು ಜನಗಳು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೀರಿ. ಅದಕ್ಕೆ ಮುಖ್ಯವಾದಂತಹ ಕಾರಣ ಇಷ್ಟೇ, ಆ ಒಂದು ರಕ್ಷಿತಾಳನ್ನು ಟಾರ್ಗೆಟ್ ಮಾಡಿ ಮಾತನಾಡ್ತಾಳೆ. ಅದೇ ರೀತಿಯಾಗಿ ತನಗೆ ಯಾರಾದರೂ ಮಾತನಾಡಿದರೆ ಅದು ತಪ್ಪು ಅಂತ ಹೇಳ್ತಾಳೆ. ಆದರೆ ಬೇರೆಯವರಿಗೆ ಇವಳು ಏನು ಮಾತನಾಡಿದ್ರು ಸರಿ ಅನ್ನೋ ಮಟ್ಟಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾಳೆ. ಈ ಕುರಿತಾಗಿ ಸಾಕಷ್ಟು ಜನರಿಗೆ ಒಂದಿಷ್ಟು ಮನಸ್ತಾಪಗಳು ಇದೆ, ಒಂದಿಷ್ಟು ನೋವು ಕೂಡ ಇದೆ, ಒಂದಿಷ್ಟು ಬೇಜಾರು ಕೂಡ ಇದೆ. ಇದು ಸರಿ ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲದಂಥ ಮನಸ್ಥಿತಿಯಲ್ಲಿ ಕೆಲವೊಂದಿಷ್ಟು ಜನಗಳು ಇರುವಂತಹದ್ದು. ನಿಜಕ್ಕೂ ಒಬ್ಬ ಯಾವುದೇ ಸ್ಪರ್ಧೆ ಆಗಲಿ, ವೈಯಕ್ತಿಕ ಬದುಕಿನ ಬಗ್ಗೆ ಆಗಲಿ ಅಥವಾ ಇನ್ನೇನೋ ಮಾತನಾಡೋದಕ್ಕೆ ಅವಕಾಶಗಳು ಇರೋದಿಲ್ಲ. ಆದರೆ ಈ ರೀತಿಯಾಗಿ ashwini gowda ಯಾಕೆ ಕೀಳು ಮಟ್ಟಕ್ಕೆ ಇಳಿದ್ರು ಎಂಬುದು ಪ್ರಶ್ನೆ ಕೂಡ ಹೌದು. ಅದೇ ರೀತಿಯಾಗಿ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ, ನೀವು ಈಗಾಗಲೇ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬಾಯಿಗೆ ಬಂದಂತೆ ಮಾತನಾಡಿದವರಿಗೆ ಬುದ್ಧಿ ಕಲಿಸದೆ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಕಿಚ್ಚ ಸುದೀಪ್ ಮಾತನಾಡಿರ್ತಕ್ಕಂಥ ಕ್ಲಿಪ್ ಕೂಡ ರಿಲೀಸ್ ಆಗಿರ್ತಕ್ಕಂಥ, ಅಂದರೆ ಪ್ರೋಮೋ ಕೂಡ ರಿಲೀಸ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಈ ashwini gowda ರಕ್ಷಿತಾಗೆ ಬೈದಿರ್ತಕ್ಕಂಥ ವಿಡಿಯೋನ ಆಧರಿಸಿ ಆ ಒಂದು ಪ್ರೋಮೋ ಕೂಡ ಬಂದಿರತಕ್ಕಂಥದ್ದು. ಸೊ ಒಂದು ಅದ್ಭುತವಾದಂಥ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಒಟ್ಟು ಈ ಒಂದು ವಾರ ಅಶ್ವಿನಿ ಗೌಡಗೆ ವಿಶೇಷವಾದಂಥ ಕ್ಲಾಸ್ ತೆಗೆದುಕೊಂಡೇ ಕೊಳ್ತಾರೆ, ಬೇರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟೇ ಇಲ್ಲ ಅಂತ ಹೇಳ್ಬಹುದು. ಸೊ ಅಶ್ವಿನಿ ಗೌಡಗೆ ಕ್ಲಾಸ್ ತೆಗೆದುಕೊಳ್ಬೇಕು ಅಂತಂದರೆ ನಿಮಗೂ ಕೂಡ ಆ ಒಂದು ಅನಿಸಿಕೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.